ಎಲ್ಲ ಬೇಗ ಬೇಗ ಲೈವಿಗೆ ಜಾಯಿನ್ ಆಗಿ. ಹಲೋ. ಸ್ವಲ್ಪ ಜನ ಜಾಯಿನ್ ಆಗ್ಲಿ ಅಂತ ಸ್ವಲ್ಪ ವೆಯ್ಟ್ ಮಾಡೋಣ. ಎಲ್ಲರೂ 1-2 ಮಿನಿಟ್ಸ್ ವೆಯ್ಟ್ ಮಾಡೋಣ, ಎಲ್ಲ ಜಾಯಿನ್ ಆಗ್ಲಿ ಅಂತ. ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದ್ ಅಟ್ಲೀಸ್ಟ್ ಸ್ವಲ್ಪ ಜನ ಜಾಯಿನ್ ಆಗ್ಲಿ, ಆಮೇಲೆ ನಾನು ಏನ್ ಮಾತಾಡಕ್ ಬಂದಿದ್ದೀನಿ ಅಂತ ನಾನ್ ನಿಮ್ಮ ಹತ್ರ ಎಲ್ಲ ಮಾತಾಡ್ತೀನಿ, ಶೇರ್ ಮಾಡ್ಕೋತೀನಿ. ಒಂದು 5 ಸೆಕೆಂಡ್ಸ್ ವೆಯ್ಟ್ ಮಾಡೋಣ, ಯಾರೆಲ್ಲ ಜಾಯಿನ್ ಆಗ್ತಾರೆ ಅಂತ. ಹಾಯ್ ಗೈಸ್, ಇವತ್ತು ನಾನು ಸೌಜನ್ಯ Kannada ಟಾಕ್ಸ್ ಯೂಟ್ಯೂಬ್ ಚಾನಲ್ ಅಲ್ಲಿ ಬಂದು ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಯಾಕಂತಂದ್ರೆ ಅಂಡ್ ಏನೋ ಒಂದು ತುಂಬಾ ಡಿಫ್ರೆಂಟ್ ಆಗಿ ಎಲ್ಲರೂ ಅದನ್ನ ಫೀಲ್ ಮಾಡ್ಕೊಂತ ಇರ್ತಾರೆ. ಏನೇನ್ ಅವ್ರ ಲೈಫ್ ಅಲ್ಲಿ ಆಗ್ತಾ ಇರತ್ತೆ ಅದನ್ನ ನಾನು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ ಇವತ್ತು. Thank you Soujanya for ನೀವು ನಿಮ್ಮ ಯೂಟ್ಯೂಬ್ ಚಾನೆಲ್ ನ ಒಂದ್ ವಿಡಿಯೋಗೋಸ್ಕರ ನನಗ್ ಬಿಟ್ಕೊಟ್ಟಿದ್ದಕ್ಕೆ. ಏನಂತ ಗೈಸ್, ಏನ್ ಗೊತ್ತಾ, ನಾನ್ ಇವಾಗ ಮಾತಾಡಕ್ ಬಂದಿರೋದ್ ಏನು ಅಂತಂದ್ರೆ, ನಾವ್ ಎಲ್ಲ ಯಂಗ್ ಅಡಲ್ಟ್ಸ್ ಆಯ್ತಾ, ನಾವ್ ಇವಾಗ ತಾನೇ ಗ್ರಾಜುಯೇಟ್ ಆಗಿರ್ತೀವಿ, ಇವಾಗೆಲ್ಲ ಸ್ಟಡಿ ಮಾಡ್ತಾ ಇದ್ದೀವಿ, ಎಲ್ಲ ಸ್ವಲ್ಪ ಜನ ಜಾಬಿಗೋಸ್ಕರ ಹುಡುಕ್ತಾ ಇದ್ದಾರೆ, ತುಂಬಾ ಸ್ಟ್ರಗಲ್ ಮಾಡ್ತಿದ್ದಾರೆ ಅಂಡ್ ತುಂಬಾ ಟ್ರೈ ಮಾಡ್ತಿದ್ದಾರೆ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಬಟ್ ಅವರಿಗೆ ಸಕ್ಸಸ್ ಸಿಗ್ತಾ ಇಲ್ಲ. ಫೇಲ್ಯೂರ್ ಅಂತಾನೂ ಹೇಳಕ್ಕಾಗಲ್ಲ. ಅವ್ರ ಎಫರ್ಟ್ಸ್ಗೆ ಯಾವ್ದೇ ತರ ಏನಂತಾರೆ, ಅವ್ರ ಎಫರ್ಟ್ಸ್ಗೆ ಯಾವ್ದೇ ತರ ಇದು ಒಳ್ಳೆ ರಿಸಲ್ಟ್ ಸಿಗ್ತಾ ಇಲ್ಲ. ಈ ತರ ತುಂಬಾ ಜನ ಫೇಸ್ ಮಾಡ್ತಿರ್ತಾರೆ. ಕೆಲವು ಜನಕ್ಕೆ ಏನು ಅಂತಂದ್ರೆ, ಇವಾಗ ನಾನ್ ಹೇಳ್ಬೇಕು ಅಂತಂದ್ರೆ, ನಾನ್ ರೀಸೆಂಟ್ಲಿ ಗ್ರಾಜುಯೇಟೆಡ್ ಸ್ಟೂಡೆಂಟ್. ನಾನು ಇವಾಗ ಜಾಬ್ ಹುಡುಕ್ತಾ ಇದ್ದೀನಿ, ಜಾಬ್ ತಗೊಳಕ್ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ಪೀಪಲ್ ಹೆಂಗ್ ಜಡ್ಜ್ ಮಾಡ್ತಾರೆ ಗೊತ್ತಾ? It's very very much easy. ನಾನ್ ಎಲ್ಲರ ಪರವಾಗಿ ಮಾತಾಡ್ತಿದ್ದೀನಿ, ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಂತಲ್ಲ. ಮೇ ಬಿ ನನ್ನ ಫ್ರೆಂಡ್ಸ್ ನನ್ನ ಹತ್ರ ಹೇಳ್ಕೊಂಡಿರೋದಿರ್ಬೋದು, ಇಲ್ಲ ಬೇರೆ ಯಾರಾದ್ರೂ ರ್ಯಾಂಡಮ್ ಆಗಿ ಇವಾಗ ಸಿಕ್ಕಿದಾಗ, ಇಲ್ಲ ರ್ಯಾಂಡಮ್ ಆಗಿ ಸಿಕ್ಕಿದಾಗ ಅವ್ರು ನನ್ನ ಹತ್ರ ಶೇರ್ ಮಾಡ್ಕೊಂಡಿರೋದಾಗ್ಲಿ, ಮತ್ತೆ ಇವಾಗ ಯಾರಾದ್ರೂ ಮಾತಾಡ್ತಿರ್ಬೇಕಾದ್ರೆ ನಾನ್ ಕೇಳಿಸ್ಕೊಂಡಿರೋದಾಗ್ಲಿ, ಮತ್ತೆ ರೀಲ್ಸ್ ಅಲ್ಲಿ ನಾನ್ ನೋಡಿರೋದ್ರಲ್ಲಾಗ್ಲಿ, ಏನೇನ್ ನೋಡಿದೀನೋ ಅದ್ರ ಬಗ್ಗೆ ನಾನ್ ಮಾತಾಡ್ಬೇಕು ಅಂತ ನನಗ್ ಫೀಲ್ ಆಯ್ತು. ಅದಕ್ಕೆ ನಾನು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಏನು ಅಂತಂದ್ರೆ ಪೀಪಲ್ ತುಂಬಾ ಈಸಿಯಾಗಿ ಜಡ್ಜ್ ಮಾಡ್ತಾರೆ. ಓ, ನೀನು ಬೆಂಗಳೂರಿಗೆ ಹೋಗಿದ್ಯಾ, ನೀನ್ ಎಂಜಾಯ್ ಮಾಡ್ತಾ ಇದ್ಯಾ, ನಿನಗ್ ನಿನ್ ಕೆರಿಯರ್ ಬಗ್ಗೆ ನಿನಗೇನು ಫೋಕಸ್ ಇಲ್ಲ, ನಿನ್ ಲೈಫಲ್ಲಿ ನೀನ್ ಏನ್ ಮಾಡ್ಬೇಕು ಅನ್ನೋದು ನಿನಗ್ ಗೊತ್ತಿಲ್ಲ ಅನ್ಸುತ್ತೆ. ಓ, ನಿನಗೆ ಇನ್ನೇನ್ 2 ವರ್ಷ ಆದ್ಮೇಲೆ ನಿಮ್ ಮನೇಲಿ ನಿನಗ್ ಮದ್ವೆ ಮಾಡ್ತಾರೆ, ಅದಕ್ಕೆ ನೀವ್ ಇಷ್ಟ್ ಚಿಲ್ಲಾಗಿದ್ದೀರಾ ಹುಡ್ಗಿರು ಅಂತ ಈ ತರ ಎಲ್ಲ ಜಡ್ಜ್ ಮಾಡ್ತಾರೆ. ಗೈಸ್, ಯಾರಿಗೆ ಆಗ್ಲಿ ಈಗಿನ ಜನರೇಷನ್ ಅಲ್ಲಿ ಯಾರು ಬೇಗ ಮದ್ವೆ ಮಾಡ್ಕೊಂಡು ಅಮ್ಮ ಅಪ್ಪನ್ ಮನೆ ಬಿಟ್ಟು ಬೇರೆ ಗಂಡನ್ ಮನೆಗ್ ಹೋಗಿ ಇರ್ಬೇಕು, ಅಲ್ಲಿ ಲೈಫ್ ಚೆನ್ನಾಗಿರ್ಬೇಕು ಅಂತ ಯಾರ್ಯಾರುನು ಅದನ್ನ ಅನ್ಕೊಳಲ್ಲ. ಒಂದ್ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಮದ್ವೆ ಅನ್ನೋದು ಎಲ್ಲರಿಗೂ ಕಾಮನ್. ಮನೇಲಿ ಮದ್ವೆ ಮಾಡೇ ಮಾಡ್ತಾರೆ, ಮಾಡ್ಲೇಬೇಕು ಕೂಡ. ಬಟ್ ಎಲ್ಲರಿಗೂ ಸದ್ಯಕ್ಕೆ ಈಗಿನ ಜನರೇಷನ್ ಗರ್ಲ್ಸಿಗೆ ಇರೋದೇನು ಅಂತಂದ್ರೆ ನಮ್ಮ ಅಪ್ಪ ಅಮ್ಮನ ನಮ್ ದುಡ್ಡಲ್ಲೂ ಕೂಡ ಸಾಕ್ಬೇಕು ಅಂತ. ಯಾರೂನು ಕೆರಿಯರ್ ಬಗ್ಗೆ ಫೋಕಸ್ಡ್ ಇಲ್ದಂಗೆನೆ ಸುಮ್ನೆ ಏನೋ ಮಾತಾಡ್ಕೊಂಡಾಗ್ಲಿ, ಕೆರಿಯರ್ ಬಗ್ಗೆ ಏನೂ ಗೊತ್ತೇ ಇಲ್ಲ, ಕೆರಿಯರ್ ಬಗ್ಗೆ ಫೋಕಸ್ಡ್ ಇಲ್ಲ, ಎಫರ್ಟ್ಸ್ ಆಗ್ತಿಲ್ಲ, ಯಾರು ಕೆರಿಯರ್ ಬಗ್ಗೆ ಅಷ್ಟು ಕ್ಲಿಯರ್ ಮೈಂಡ್ ಸೆಟ್ ಇಲ್ದೇನೆ ಸುಮ್ನೆ ಲೈಫ್ ಲೀಡ್ ಮಾಡ್ತಾರೆ. ವೇಸ್ಟ್ ಅಂತ ಅನ್ಸಲ್ವಾ? ಈ ತರ ನನಗೆ ಜನ ಏನಕ್ಕೆ ಈ ತರ ಕಮೆಂಟ್ ಮಾಡ್ತಾರೆ ಅನ್ನೋದು ಒಂದು ಅರ್ಥ ಆಗಲ್ಲ. ರೀಸೆಂಟ್ಲಿ ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ದೆ. ಅವಳು ನನ್ನ ಹತ್ರ ಒಂದ್ ಶೇರ್ ಮಾಡ್ಕೊಂಡ್ಲು. ಅವಳು ತುಂಬಾ ಟ್ರೈ ಮಾಡ್ತಿದ್ದಾಳೆ ಅವಳ ಕೆರಿಯರ್ ಫಿಕ್ಸ್ಡ್ ಮಾಡ್ಕೊಳಕ್ಕೆ, and she is going through some things. ಅವಳು ಅದನ್ನ ಯಾರು ಶೇರ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತ ಅವಳು ನನ್ನ ಹತ್ರ ಹೇಳ್ಕೊಂಡ್ಲು. I asked, ಏನಕ್ ನಿನಗೆ ಈ ತರ ಆಗ್ತಿದೆ, ಯಾರ್ ನಿನಗೆ ಈ ತರ ಫೀಲ್ ಮಾಡ್ಸಿದ್ರು ಅಂತ. ಇದು ಸೌಜನ್ಯ ಅಲ್ಲ, ಸೌಜನ್ಯ ಅವರ ಫ್ರೆಂಡ್. ಅಂಡ್ ಏನು ಅಂತಂದ್ರೆ, ಮಾತಾಡೋಣ. ನನ್ನ ಫ್ರೆಂಡ್ ಹೇಳಿದ್ಲು, ಪೀಪಲ್ ನನ್ನನ್ನ ಜನ ತುಂಬಾ ಈಸಿಯಾಗಿ ಜಡ್ಜ್ ಮಾಡ್ತಾರೆ, ನಾನ್ ತುಂಬಾ ಜೋವೆಲ್ ಆಗಿದ್ದೀನಿ, ನಾನ್ ತುಂಬಾ ಖುಷಿಯಾಗಿ ಎಲ್ಲಾನು ತಗೋತೀನಿ, ನಾನು ನನ್ನ ಬೇಜಾರ್ನ ತೋರಿಸ್ಕೊಳ್ಳಲ್ಲ ಅಂತ ಜನ ನನಗೆ, ಓ ನಿನಗೇನು ಓದ್ಬೇಕು ಅಂತಿಲ್ಲ, ನಿನ್ ಲೈಫಲ್ಲಿ ನೀನೇನು ಸಾಧನೆ ಮಾಡ್ಬೇಕು ಅಂತಿಲ್ಲ, ಅದಕ್ಕೆ ನೀನ್ ಈ ತರ ಎಂಜಾಯ್ ಮಾಡ್ಕೊಂಡು ಓಡಾಡ್ತಾ ಇದ್ಯಾ, ಅದಕ್ಕೆ ನೀನ್ ಈ ತರ ಇದ್ಯಾ ಅನ್ಸುತ್ತೆ, ನಿಮ್ಮ ಅಪ್ಪ ಅಮ್ಮಂಗ್ ನಿಂಗ್ ಸಾಕ್ಬೇಕು ಅನ್ನೋದಿಲ್ವಾ ಅಂತ ಅವಳಿಗೆ ಯಾರೋ ಈ ತರ ಟಾಂಟ್ ಮಾಡಿದ್ರಂತೆ. ಬಟ್ ನನಗ್ ಆ ಟೈಮಲ್ಲಿ ತುಂಬಾ ನನಗೂ ಬೇಜಾರ್ ಫೀಲ್ ಆಯ್ತು. Because ಯಾರೋ ಬೇರೆಯವ್ರು ಹೇಳಿದ್ರು ಅಂತ ನಾವ್ ಬೇಜಾರಾಗೋದು ತಪ್ಪು ಅಂತ ನಾವ್ ಅವಳಿಗ್ ನಾನ್ ಹೇಳ್ಬೋದು. ಬಟ್ ಏನು ಅಂತಂದ್ರೆ ರಿಯಾಲಿಟಿ, ಅವ್ರ್ ಯಾರೋ ಬೇರೆಯವ್ರ ನಮ್ ಬಗ್ಗೆ ಹೇಳ್ತಿದ್ದಾಗ ನಮಗ್ ಗೊತ್ತೋ ಗೊತ್ತಿಲ್ದೇನೋ, ನಮಗ್ ತಗೋಬೇಕು ತಗೊಳ್ದೇನೆ ಇದ್ದಾಗ್ಲೂನು ನಮಗ್ ಆ ಬೇಜಾರ್ ಆಗೇ ಆಗತ್ತೆ. ಯಾರೂನು ಒಬ್ರು ಲೈಫ್ ಬಗ್ಗೆ ಈಸಿಯಾಗಿ ಜಡ್ಜ್ ಮಾಡ್ಬಾರ್ದು ಗೈಸ್. ಯಾಕಂತಂದ್ರೆ ಎಲ್ಲರೂ ಎಫರ್ಟ್ಸ್ ಹಾಕ್ತಾ ಇರ್ತಾರೆ. ಜಾಬ್ ತಗೊಳ್ಳೋದು ಈಗಿನ ಕಾಲದಲ್ಲಿ ಈಸಿ ಅಂತೂ ಅಲ್ವೇ ಅಲ್ಲ. ನಿಮ್ಮ ಹತ್ರ ಜಾಬ್ ಇಲ್ಲ ಅಂತ ಒಬ್ರು ನಿಮ್ಮನ್ನ ಟ್ರೀಟ್ ಮಾಡೋ ವೇನೇ ಬೇರೆ ಇರುತ್ತೆ, ನಿಮ್ಮ ಹತ್ರ ದುಡ್ಡಿಲ್ಲ ಅಂದಾಗ ನಿಮ್ಮನ್ನ ಟ್ರೀಟ್ ಮಾಡೋ ವೇನೇ ಬೇರೆ ಇರುತ್ತೆ. ಅವಾಗ ನಮಿಗ್ ಆಗೋ ನೋವು ನಾವ್ ಯಾರ ಹತ್ರನೂ ಹೇಳ್ಕೊಳಕ್ ಆಗಲ್ಲ. ದಟ್ ಆ ನೋವು it's next level. ಅದ್ ತುಂಬಾ ಬೇಜಾರಾಗತ್ತೆ.
ಪೀಪಲಿಗೆ ಅದನ್ನ ನಾವು ಈಸಿಯಾಗಿ ತಗೋತೀವಿ ಅಂತ ಅನ್ಸ್ಬೋದು, ಬಟ್ ಅದ್ ಯಾವತ್ತೂ ಈಸಿ ಅಲ್ಲ. ಸೊ ಎಲ್ಲರಿಗೂ, ಯಾರ್ಯಾರಿಗೆ ಈ ತರ ತುಂಬಾ ಲೋ ಫೀಲ್ ಆಗ್ತಿದೆ, ನನ್ಗೆ ಪೀಪಲ್ ಈಸಿಯಾಗಿ ಜಡ್ಜ್ ಮಾಡ್ತಾರೆ ಅಂತ ಅನ್ಸತ್ತೆ, ನಿಮ್ಗೆಲ್ಲರಿಗೂ ನಾನು ಹೇಳ್ಬೇಕಾಗಿರೋದು ಒಂದೇ, ತುಂಬಾ ತುಂಬಾ ಲೋ ಫೀಲ್ ಆಗ್ಬೇಡಿ. ಒಂದಲ್ಲ ಒಂದಿನ ನಮ್ಗೂ ಒಂದಿನ ಬರತ್ತೆ, ನಾವು ಒಂದ್ ಜಾಬ್ ತಗೋತೀವಿ, ಎಲ್ಲರಿಗೂ ಅವ್ರು ಮಾತಾಡಿರೋ ಎಲ್ಲರಿಗೂ ಆಪೋಸಿಟ್ ಆಗಿ ನಿಂತ್ಕೋತೀವಿ, ನಮ್ ಡ್ರೀಮ್ಸ್ನೆಲ್ಲ ನಾವು ಫುಲ್ಫಿಲ್ ಮಾಡ್ಕೋತೀವಿ. ಇದೆಲ್ಲ ನಾನು ಹೇಳ್ಬೇಕಾದ್ರೆ ಈಸಿ ಅನ್ಸುತ್ತೆ, but hi hi Megha, hi Megha ಅಕ್ಕ, ಹಾಯ್ ಹಾಯ್, ಹೆಲೋ ಇರಮಟ್. <laughs> Hello, hi KC Binod, hi. And ಇದು ಯಾವುದು ನಾರ್ಮಲ್ ಅಂತ ಅಲ್ವೇ ಅಲ್ಲ ಗೈಸ್. ಯಾಕಂತಂದ್ರೆ ಒಬ್ಬೊಬ್ರು ಪೀಪಲ್ ಗೋ ಥ್ರೂ ಮಾಡೋದನ್ನ ನಾನು ನನ್ನ ಕಣ್ಣಾರೆ ನೋಡಿದಾಗ ನನಗ್ ಲಿಟ್ರಲಿ ಬೇಜಾರ್ ಅನ್ಸ್ತಾ ಇತ್ತು. ಹೆಂಗೆ ಅಂತಂದ್ರೆ ಅವ್ರಿಗೆ ಹೇಳ್ಕೊಳಕ್ ಆಗಲ್ಲ. ಅಳೋದು is have become very common. ಅಳೋದು ಬಿಡು, ಇವತ್ತು ಅತ್ತಿ ನಾಳೆ ಸಮಾಧಾನ ಆಗ್ಬಿಡೋಣ ಅಂತ ಎಲ್ಲರೂ ಕುತ್ಕೊಂಡ್ ಅಳ್ತಾರೆ. ಬಟ್ ಅಳೋದ್ ಎಲ್ಲದಕ್ಕೂ ಸೊಲ್ಯೂಷನ್ ಅಲ್ವೇ ಅಲ್ಲ. ಎಲ್ಲರೂ ಒಬ್ಬೊಬ್ರು ಡಿಮೋಟಿವೇಟ್ ಫೀಲ್ ಆಗ್ತಾರೆ. ಅವ್ರ ಸೆಲ್ಫೇ ನನ್ ಕೈಲಿ ಇದ್ ಮಾಡಕ್ ಆಗಲ್ವೇನೋ, ನಾನ್ ರಾಂಗ್ ಕೆರಿಯರ್ ಪಾತ್ನ ಚೂಸ್ ಮಾಡ್ನೇನೋ ಅನ್ನೋ ತರ ಅವ್ರಿಗೆ ಅವರೇ ಡೌಟ್ ಮಾಡ್ಕೋತಾರೆ. ಬಟ್ ಅವ್ರಿಗೆಲ್ಲ ನಾನು ಹೇಳೋದಿಷ್ಟೇ, you never doubt yourself. ನಿಮ್ಮನ್ ನೀವ್ ಯಾವತ್ತೂ ಡೌಟ್ ಇದ್ ಮಾಡ್ಬೇಡಿ. What is the name of the question ಅಂದ್ರೆ ನೀವ್ ಹೇಳೋದ್ ನನಗೆ ಅರ್ಥ ಆಗ್ಲಿಲ್ಲ. ಏನ್ ಕ್ವೆಶನ್? ನಿಮ್ ಕ್ವೆಶನ್ ಏನು ಕೇಳ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ನಿಮ್ ಕ್ವೆಶನ್ ಕೇಳ್ತೀರಾ? ಅವ್ರ ಕ್ವೆಶನ್ ಕೇಳೋ ತನಕ ನಾನು ಕಂಟಿನ್ಯೂ ಮಾಡ್ತೀನಿ. What is the name of the person who is mad or is mad? I mean, ನಿಮ್ ಕ್ವೆಶನ್ ನನಗೆ ಅರ್ಥ ಆಗ್ಲಿಲ್ಲ. What is the name of the person who is mad or is mad? ಹಾ, ಓಕೆ. ಸೊ ಯಾರೆಲ್ಲ ಈ ತರ ಫೇಸ್ ಮಾಡ್ತಾ ಇದ್ದೀರಾ, face it stronger guys. See, we womens, ನಾವು ವುಮೆನ್ಸ್ ಸ್ಟ್ರಾಂಗ್ ಅಂತ ಎಲ್ಲಾ ಕಡೆ ಹೇಳ್ತಾರೆ. Yes, we are strong. ಏನೇ ಬಂದ್ರು ನಾವು ಅದನ್ನ ಸಾಧಿಸ್ತೀವಿ ಅನ್ನೋ ಛಲ ಇದೆ ನಮ್ಮಲ್ಲೆಲ್ಲ. ನಾನ್ ಬರೀ ವುಮೆನ್ಸಿಗೆ ಅಂತಾನೂ ಅನ್ನಲ್ಲ, ಮೆನ್ಸಿಗೆ ಕೂಡ ಹೇಳ್ತಾ ಇದ್ದೀನಿ ಇದು. ಯಾಕೆ ಅಂತಂದ್ರೆ ಮೆನ್ಸಿಗೆ ತುಂಬಾ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಆಕ್ಚುಲಿ ಅವರು ಮನೆ ಎಲ್ಲ ಜವಾಬ್ದಾರಿನ ಟೇಕ್ ಓವರ್ ಮಾಡ್ಬೇಕಾಗಿರತ್ತೆ. ಅವ್ರಿಗೂನು ಈ ಕಷ್ಟ ಆಗಿರುತ್ತೆ. ಇವನ್ ಬಾಯ್ಸಿಗೆನೆ ತುಂಬಾ ಜನ ಡಿಗ್ರೇಡ್ ಮಾಡೋದು. ನಾನ್ ಬಾಯ್ಸಿಗೂನು ನೋಡಿದ್ದೀನಿ ಎಷ್ಟು ಜನ ಡಿಗ್ರೇಡ್ ಮಾಡ್ತಾರೆ, ಅವ್ರಿಗೆ ಕೆಲ್ಸ ಇಲ್ಲ, ಇಲ್ಲ ಅವ್ರ ಕೈಲಿ ದುಡ್ಡಿಲ್ಲ, ಇಲ್ಲ ಅವರು ಸ್ಟಡೀಸ್ ಕರೆಕ್ಟ್ ಆಗಿ ಮಾಡ್ತಾ ಇಲ್ಲ. ಇವಾಗ ಒಬ್ಬೊಬ್ರು ಸ್ಟಡೀಸ್ನ ಅರ್ಧದಲ್ಲೇ ಗಿವ್ ಅಪ್ ಮಾಡಿರ್ತಾರೆ, ಅವ್ರನ್ನ ಹೆಂಗ್ ಟ್ರೀಟ್ ಮಾಡ್ತಾರೆ ಅನ್ನೋದ್ನು ನೋಡಿದೀನಿ. ನನಗ್ ಗೊತ್ತಾಗಲ್ಲ ಯಾಕ್ ಜನ ಯಾಕ್ ಅವ್ರಿಗೆ ಹೆಂಗ್ ಬೇಕೋ ಹಂಗ್ ಯಾಕ್ ಟ್ರೀಟ್ ಮಾಡ್ತಾರೆ ಅಂತ. ಸಿ, ಯಾರುನು ಒಬ್ರು ಲೈಫ್ ಬಗ್ಗೆ ಕಮೆಂಟ್ ಮಾಡೋದಾಗ್ಲಿ, ಒಬ್ರನ್ನ ಬೇರೆ ತರ ನೋಡೋದ್ರಾಗ್ಲಿ, ಜಡ್ಜ್ ಮಾಡೋದ್ರಲ್ಲಿ ಯಾರ್ಗೂನು ರೈಟ್ಸ್ ಇಲ್ಲ ಗೈಸ್. ಎಲ್ಲರ ಓನ್ ಲೈಫ್ ಇದು, ಅವ್ರವ್ರ ಇಷ್ಟ ಬಂದಂಗ ಅವ್ರವ್ರು ಇರ್ಬೋದು, ಅವ್ರವ್ರ ಇಷ್ಟ ಬಂದಂಗ ಅವ್ರವ್ರ ಪಾತ್ನ ಚೂಸ್ ಮಾಡ್ಬೋದು. ರಾಂಗ್ ಪಾತ್ನ ಚೂಸ್ ಮಾಡಿದಾಗ ಅದನ್ನ ಕರೆಕ್ಟ್ ಮಾಡಕ್ಕೆ ಪೇರೆಂಟ್ಸ್, ಫ್ಯಾಮಿಲಿ, ಫ್ರೆಂಡ್ಸ್ ಅಂತ ಇರ್ತಾರೆ. ಅಂಡ್ ಅದನ್ನು ಹೇಳ್ತೀನಿ, ಕೆಲವೊಂದ್ ಟೈಮ್ ಫ್ಯಾಮಿಲಿ ಎಷ್ಟು ಈ ತರ ಸಿಚುಯೇಷನ್ ಅಲ್ಲಿ ಸಪೋರ್ಟ್ ಮಾಡ್ಬೇಕು ಅಂತಂದ್ರೆ, because ಅವರೇ ಈ ಪೇನ್ನ ಅರ್ಥ ಮಾಡ್ಕೊಳ್ಳೋದು. ಅಂಡ್ ನನ್ನ ಅಪ್ಪ ಅಮ್ಮ, ನನ್ನ ಅಕ್ಕ, ನನ್ನ ಪೇರೆಂಟ್ಸ್ ಆಗ್ಲಿ, ನನ್ನ ಸರೌಂಡಿಂಗ್ಸ್, ಗುಡ್ ಪೀಪಲ್ ಸರೌಂಡಿಂಗ್ಸ್, ನನ್ನ ಕಸಿನ್ಸ್, ಇವರಿಗೆಲ್ಲ ನಾನು ತುಂಬಾ ಗ್ರೇಟ್ಫುಲ್ ಇದ್ದೀನಿ. Because ಅವರು ನನ್ಗೆ ಬೇಜಾರ್ ಅಂದಾಗೆಲ್ಲ ಅವ್ರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ನಿಮಗೂನು ನಿಮ್ ಲೈಫಲ್ಲಿ ಈ ತರ ಯಾರಾದ್ರೂ ಒಬ್ರು ಇರ್ತಾರೆ, ಅರ್ಥನೇ ಮಾಡ್ಕೊಳಕ್ಕಾಗಲ್ಲ, ನನ್ನನ್ ಯಾರು ಅರ್ಥನೇ ಮಾಡ್ಕೊಳಲ್ಲ ಅಂತ ನೀವ್ ನಿಮಗ್ ಅನ್ಸ್ತಾ ಇದ್ರೆ, ನಿಮ್ಮಲ್ಲಿ ಯಾರಾದ್ರೂ ಒಬ್ರು ನಿಮಗ್ ತುಂಬಾ ಹತ್ರವಾಗಿರೋರು, ಇಲ್ಲ ನಿಮ್ಮ ಅಪ್ಪ ಅಮ್ಮ ಆಗ್ಲಿ, ಬೇರೆಯವ್ರು ಯಾರೋ ಆಗ್ಲಿ, ಅವ್ರ ಹತ್ರ ನೀವ್ ಹೇಳ್ಕೊಳ್ಳಿ. ನಿಮಗೆ ಹೇಳ್ಕೊಂಡ್ರೇನೆ ಆ ಮನ್ಸಿಗೆ ಭಾರ ಕಮ್ಮಿ ಆಗೋದು. ನೀವ್ ನಿಮಗೇನೆ ಬೇಜಾರ್ ಮಾಡ್ಕೊಂಡ್ ಕುತ್ಕೊಂಡು ಒಂದ್ ಮೂಲೆಯಲ್ಲಿ ಕುತ್ಕೊಂಡು ನನಗೆ ಆಗಲ್ಲ, ನಾನು ಇದನ್ನ ಏನು ಮಾಡಲ್ಲ ಅಂತ ನೀವ್ ಅನ್ಕೊಂಡಿದ್ರೆ, ಅಂಡ್ ಇದೊಂದು ಹೇಳ್ಬೇಕು, ಬ್ಯಾಡ್ ಕಮೆಂಟ್ಸ್ ಮಾಡೋರು ಲೈವಿಗೆ ಜಾಯಿನ್ ಆಗಕ್ ಹೋಗ್ಬೇಡಿ, ಹೊರ್ಗಡೆನೆ ಇದ್ಬಿಡಿ. ನಿಮ್ಗೆ ಯಾರು ರಿಕ್ವೆಸ್ಟ್ ಮಾಡಲ್ಲ ನಾನು ನನ್ನ ಲೈವಿಗೆ ಜಾಯಿನ್ ಆಗಿ ಅಂತ ಬ್ಯಾಡ್ ಕಮೆಂಟ್ಸ್ ಮಾಡೋರಿಗೆ. ಸೊ ನಿಮಗ್ ಕೆಲ್ಸ ಇಲ್ಲ ಅನ್ಸುತ್ತೆ, ಅದಕ್ಕೆ ಬಂದ್ ಬ್ಯಾಡ್ ಕಮೆಂಟ್ಸ್ ಹಾಕ್ತೀರಾ. ಬಟ್ ನನಗ್ ಕೆಲ್ಸ ಇದೆ, ನಾನು ಏನ್ ಹೇಳ್ಬೇಕೋ ಅದನ್ನ ಹೇಳಿ ನಾನು ಹೋಗ್ತೀನಿ ಅಷ್ಟೇ. ಬ್ಯಾಡ್ ಕಮೆಂಟ್ಸ್ ಮಾಡಿದವ್ರನ್ನೆಲ್ಲ ನಾನ್ ತಲೆಗ್ ತಗೊಳಲ್ಲ. Thank you ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಂಡ್ ಬಂದು ನನ್ನ ರೀಲ್ ನೋಡ್ತಾ ಇರೋದಕ್ಕೆ. ಅಂಡ್ ಬೇರೆಯವರೆಲ್ಲ ನನ್ನ ಲೈವ್ ವಾಚ್ ಮಾಡ್ತಾ ಇರೋರ್ಗೆ thank you so much. And hi Indu. ಏನೇನ್ ಹೇಳ್ಬೇಕು ಗೈಸ್, ನೀವು ತುಂಬಾ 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 Yes, we'll fight together for it. ನೀವು ಯಾರೆಲ್ಲ ನಿಮ್ಮ ಹಾಯ್ ಚಂದನ. ಅಂಡ್ ಯಾರೆಲ್ಲ ನೀವು ಈ ತರ ಫೇಸ್ ನ ಫೀಲ್ ಮಾಡ್ತಾ ಇದ್ದೀರಾ, guys, trust yourself, love yourself. ನಿಮ್ಮನ್ನ ನೀವು ತುಂಬಾ ಇಷ್ಟಪಡಿ. ನೀವು ಆಗ್ತಿರೋ ನಿಮ್ ಲೈಫಿಗೆ, ನಿಮ್ ಕೆರಿಯರಿಗೆ, ನೀವು ಆಗ್ತಿರೋ ಎಫರ್ಟ್ಸಿಗೆ ನೀವು ಯಾವತ್ತಿದ್ರೂ ಗ್ರೇಟ್ಫುಲ್ ಇರಿ. ನೀವು ಮೇ ಬಿ ಸ್ಲೋ ಆಗಿ ಜರ್ನಿ ಸ್ಟಾರ್ಟ್ ಮಾಡಿರ್ಬೋದು, ಒಂದಲ್ಲ ಒಂದಿನ ಆ ನಿಮ್ಮ ಡೆಸ್ಟಿನೇಷನ್ ಪಾಯಿಂಟ್ ನ ನೀವು ರೀಚ್ ಮಾಡೇ ಮಾಡ್ತೀರಾ. ಸಕ್ಸಸ್ ಅನ್ನೋದು ಎಲ್ಲರ ಹಣೆ ಬರದಲ್ಲೂ ಇರುತ್ತೆ, ಎಲ್ಲರಿಗೂ ಸಕ್ಸಸ್ ಸಿಕ್ಕೇ ಸಿಗತ್ತೆ. ಒಂದಲ್ಲ ಒಂದಿನ ಲೇಟ್ ಆಗ್ಬೋದು, ಬಟ್ ಸಿಗೋದಂತೂ ಗ್ಯಾರಂಟಿ ಅಲ್ವಾ? ಹಾಗಂತ ನೀವು ಮಿಸ್ಟೇಕ್ಸ್ ಮಾಡ್ಕೊಂಡು, ಶಾರ್ಟ್ ವೇ ಇಟ್ಕೊಂಡು, ಅಡ್ದಾರಿ ಇಟ್ಕೊಂಡು ಯಾವ್ದೇ ಕೆಲಸ ಮಾಡಕ್ ಹೋಗ್ಬೇಡಿ. ಯಾರೋ ಒಬ್ರು ಇದನ್ನ ಹಾಕಿದ್ದಾರೆ, "Think about your earnings, not your relatives. If your earnings are good, everyone in town will be your relatives." ನಾನು ಇದನ್ನ ತುಂಬಾ ಒಪ್ತೀನಿ, ನಿಜ ಕೂಡ. ಕೆಲವು ಜನ ನಾವು ಹೊರಗಡೆ ಹೋದಾಗ ನಮ್ಮನ್ನ ರೆಸ್ಪೆಕ್ಟ್ ಕೊಡೋದೇ ನಮ್ ದುಡ್ಡಿಂದ. ಸೊ ಇದು ನಿಜವಾಗ್ಲೂ ಕರೆಕ್ಟ್. ಒಳ್ಳೆ ಕಮೆಂಟ್ ಹಾಕಿದ್ರಿ ಕನ್ನಡ ಅಭಿಮಾನಿ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ guys, and don't try to demotivate yourself. You guys are doing very well in your life. ನಿಮ್ ಸೆಲ್ಫಿಗೆ ನೀವ್ ಯಾವತ್ತೂ ಮೋಸ ಮಾಡ್ಕೋಬೇಡಿ. ಯಾರೋ ಏನೋ ಅಂದ್ರು, ಯಾರೋ ಕುತ್ಕೊಂಡು ನಿಮ್ ಬಗ್ಗೆ ಟಾಂಟ್ ಮಾಡ್ತಿದ್ದಾರೆ, ಯಾರೋ ಕುತ್ಕೊಂಡು ನಿಮ್ಮನ್ ಬೈಕೋತಾ ಇದ್ದಾರೆ, ಅದೆಲ್ಲ ಅವ್ರು ಬಂದು ನಿಮ್ ಲೈಫ್ ಅಂತೂ ಲೀಡ್ ಮಾಡೇ ಮಾಡಲ್ಲ. ಅಂಡ್ ಇದು ನಿಮ್ಮ ಡ್ರೀಮ್ ಲೈಫ್. ನೀವು ಡ್ರೀಮ್ ಲೈಫ್ ನ ನೀವೇ ಕ್ರಿಯೇಟ್ ಮಾಡ್ಕೋಬೇಕು, ಯಾರೇನ್ ಬಂದ್ ಕ್ರಿಯೇಟ್ ಮಾಡ್ಕೊಳಲ್ಲ. ಅಂಡ್ ಈ this is awesome. Thank you, Lekhana. Our life is dream to open our eyes. True, very true. And hello, hello, hi Aishwarya. And ನೋಡಿ, ಇಷ್ಟು ಪಾಸಿಟಿವ್ ಕಮೆಂಟ್ ಮಾಡೋರ್ ಮಧ್ಯ ಒಬ್ಬ ನೆಗೆಟಿವ್ ಕಮೆಂಟ್ ಮಾಡದ ಅಂದ್ರೆ ನನಗದ್ ಲಿಟ್ರಲಿ ಬೇಜಾರ್ ಆಗೇ ಆಗಲ್ಲ. ನಾನ್ ಯಾವತ್ತಿದ್ರು ಪಾಸಿಟಿವ್ ಆಗೇ ಇರ್ತೀನಿ. ಅಂಡ್ ಇನ್ನೊಂದು, ನಾನ್ ಪಾಸಿಟಿವಿಟಿ ಬಗ್ಗೆನೂ ಒಂದ್ ಮಾತಾಡ್ಬೇಕಿತ್ತು, ಬಟ್ ಮರ್ತೋಗಿದ್ದೆ ಅಷ್ಟೇ. ಪಾಸಿಟಿವಿಟಿ ಬಗ್ಗೆ ಮಾತಾಡ್ತೀನಿ. ನಮ್ ಲೈಫಲ್ಲಿ ನಾವ್ ಎಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವಿ, ಅಷ್ಟು ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ. ಅಂಡ್ it depends, ನೀವ್ ನಿಮ್ ಅಂಡ್ ಏನ್ ಗೊತ್ತಾ, ನೀವ್ ನಿಮ್ ಸರೌಂಡಿಂಗ್ಸ್ ಎಷ್ಟು ಪಾಸಿಟಿವ್ ಇದೆ ಅನ್ನೋದ್ರ ಮೇಲೆ ನಿಮ್ಮ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗತ್ತೆ. In this universe, positive energy depends on ನಿಮ್ ಎಷ್ಟು ಒಳ್ಳೆ ಸರ್ಕಲ್ ನ ಚೂಸ್ ಮಾಡ್ತೀರಾ. ನಿಮ್ ಫ್ರೆಂಡ್ ಸರ್ಕಲ್ ಆಗಿರ್ಲಿ, ಎಷ್ಟು ಒಳ್ಳೇದ್ ಮಾತಾಡ್ತೀರಾ. ಈ ನಿಮ್ ಫ್ರೆಂಡ್ಸ್ ಸರ್ಕಲ್ ಅಲ್ಲೂ ಅಷ್ಟೇ ಕುತ್ಕೊಂಡು ಎಷ್ಟು ಚಂದ ಮಾತಾಡ್ತೀರಾ ಅಂದ್ರೆ ಚಂದ ಮಾತಾಡ್ತೀರಾ ಅನ್ನೋದು ಇನ್ the sense, ಒಬ್ರ ಬಗ್ಗೆ ಕಮೆಂಟ್ ಮಾಡೋದಾಗ್ಲಿ, ಒಬ್ರ ಬಗ್ಗೆ ಜಡ್ಜ್ ಮಾಡೋದಾಗ್ಲಿ, ಇದೆಲ್ಲ.
ಇದೆಲ್ಲ ನೆಗೆಟಿವ್ ಬಗ್ಗೆ ಒಬ್ರ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಳ್ಳೋದಾಗ್ಲಿ, ಇಂಥ ಸರ್ಕಲ್ ಅಲ್ಲಿ ನೀವ್ ಇರ್ಲೇಬೇಡಿ. Create your own circle. ನಿಮ್ಮ ಗ್ರೋತಿಗೆ ಏನ್ ವ್ಯಾಲ್ಯೂಸ್ ಆಡ್ ಮಾಡ್ತಾರೆ ಅವರು ಅನ್ನೋದ್ರ ಮೇಲೆ ನೀವು ಸರ್ಕಲ್ನ ಕ್ರಿಯೇಟ್ ಮಾಡಿ. ಅಂಡ್ ಸುಮ್ನೆ ಇವಾಗ ಕುತ್ಕೊಂಡು ಖಾಲಿ ಪೀಲಿ ಅವ್ನ್ ನೋಡು ಹೆಂಗ್ ಮಾಡ್ತಿದ್ದಾಳೆ, ಇವಳ್ ನೋಡು ಹಿಂಗ್ ಮಾಡ್ತಿದ್ದಾಳೆ, ಈ ತರ ಸರೌಂಡಿಂಗ್ಸ್ ಅಲ್ಲಿ ಕುತ್ಕೊಂಡು ನಿಮ್ಮ ಟೈಮ್ನ ವೇಸ್ಟ್ ಮಾಡ್ಕೊಂಬೇಡಿ. ಅದು ಒಂದು ನೆಗೆಟಿವ್ ಎನರ್ಜಿಯಾಗಿ ಕನ್ವರ್ಟ್ ಆಗತ್ತೆ. ಅವಾಗ you'll start feeling that negative vibe life ಅಲ್ಲಿ. ಯಾರೋ ಅಕ್ಕ ನಿಮ್ದು ಎಜುಕೇಶನ್ ಅಂತ ಕೇಳಿದ್ದಾರೆ. ಬೇಡ, ಇದು ನನ್ ಚಾನಲ್ ಅಲ್ಲ, ಇದು ಸೌಜನ್ಯ ಅವ್ರ ಚಾನಲ್ಲು. ನಾನು ಏನ್ ಮಾತಾಡಕ್ ಬಂದಿದ್ದೀನಿ ಅಷ್ಟು ಮಾತಾಡ್ತೀನಿ. ಅಂಡ್ ಇನ್ನೊಂದ್ ಏನ್ ಹೇಳ್ಬೇಕು ಅಂತಂದ್ರೆ, ಎಲ್ಲರೂ ಇವಾಗ ಕೆಲವು ಜನ ಇನ್ನೊಂದು ಕಮೆಂಟ್ ಮಾಡ್ತಾರಲ್ಲ, ಏನಂತ ಅಂದ್ರೆ, ಇವಾಗ ನೀವ್ ಏನೋ ಒಂದು ಇಂಜಿನಿಯರಿಂಗ್, ಮೆಡಿಕಲ್ ಇಲ್ಲ ಏನೋ ಒಂದ್ ಚೂಸ್ ಮಾಡಿರ್ತೀರಾ. ಇವಾಗ PUCನೇ ಕನ್ಸಿಡರ್ ಮಾಡೋಣ, ಆರ್ಟ್ಸ್, ಕಾಮರ್ಸ್ ಇಲ್ಲ PCMB science ಏನೋ ಸೆಲೆಕ್ಟ್ ಮಾಡಿರ್ತೀರಾ. ಬಟ್ ನಿಮ್ ಸರೌಂಡಿಂಗ್ಸ್ ಅವ್ರು ಹೇಳ್ತಾರೆ, ಓ ನೀನ್ ಸೈನ್ಸ್ ಸೆಲೆಕ್ಟ್ ಮಾಡ್ಬೇಕಿತ್ತು, ಯಾಕೆ ಇದನ್ ಸೆಲೆಕ್ಟ್ ಮಾಡಿದ್ಯಾ, ನಿನಗ್ ಓದಕ್ಕಾಗಲ್ಲ ಅನ್ಸುತ್ತೆ, ಓ ನಿನ್ ಕಮ್ಮಿ ಬಂದಿದೆ ಅನ್ಸುತ್ತೆ ಮಾರ್ಕ್ಸ್ 10th ಅಲ್ಲಿ, ಅದಕ್ಕೆ ನೀನ್ ಇಷ್ಟ ತೆಗ್ದಿದ್ಯಾ ಅಂತೆಲ್ಲ ಮಾತಾಡ್ತಾರೆ. ಸಿ, ಒಂದು ಮಾರ್ಕ್ಸ್ ಇಂದ ಯಾರ ಲೈಫ್ನು ಜಡ್ಜ್ ಮಾಡಕ್ಕಾಗಲ್ಲ. ಒಬ್ರು ಇವಾಗ ಪ್ರೈಮರಿ ಸ್ಕೂಲಲ್ಲಿ ಟಾಪ್ ಅಲ್ಲಿ ಬಂದಿರೋರು ಇಂಜಿನಿಯರಿಂಗ್ ಅಲ್ಲಿ ಫೇಲ್ ಆಗಿರೋರು ಇರ್ತಾರೆ. It's all depends. ಯಾರ ಲೈಫನ್ನು ಜಡ್ಜ್ ಮಾಡಬಾರ್ದು. ಈಗ ಒಬ್ಬೊಬ್ರು ಏನೋ ಗೊತ್ತಿಲ್ಲದೆ ಇರೋರ್ದೇ ಇವತ್ತು ಲಕ್ಷ ಲಕ್ಷ ದುಡಿತಾ ಇರೋರು ಇರ್ತಾರೆ. ಏನೋ ಗೊತ್ತಿರೋರು ಇನ್ನು ಏನೋ ಮಾಡದೇ ಇರೋರು ಇರ್ತಾರೆ. ಇವಾಗ ನಾನ್ ಜನಕ್ಕೆ ಏನ್ ಹೇಳೋದು ಅಂತಂದ್ರೆ, ಸುಮ್ನೆ ಬೇರೆಯವ್ರ ಲೈಫಿಗೆ ಕುತ್ಕೊಂಡು ಅವ್ರನ್ನ ತುಂಬಾ ಡಿಮೋಟಿವೇಟ್ ಮಾಡ್ಬೇಡಿ. ಯಾಕಂತಂದ್ರೆ ಅವ್ರ ಲೈಫಿಗೆ ಅದೆಷ್ಟು ಪರಿಣಾಮ ಬೀಳುತ್ತೆ ಅನ್ನೋದು ನಿಮಗ್ ಗೊತ್ತಾಗಲ್ಲ. ನೀವೇನೋ ಒಂದ್ ಸೆಕೆಂಡ್ ಕುತ್ಕೊಂಡು ಮಾತಾಡ್ತೀರಾ ಅಷ್ಟೇ, ಬಟ್ ಅವ್ರ ಲೈಫ್ ಅಂಡ್ ಇನ್ನೊಂದೇನು ಅಂತಂದ್ರೆ, ಓಕೆ, ನಾನು ಇವಾಗ ಈ ವಿಡಿಯೋನ ಕಂಕ್ಲೂಡ್ ಮಾಡೋಣ. ನಾನು ಏನ್ ಹೇಳಕ್ ಬಂದಿದ್ದೆ ಅಂತಂದ್ರೆ, ಇಷ್ಟೇ ನನಗೆ ಹೇಳಕ್ ಬಂದಿದ್ದು. ಇವಾಗ ಜಾಬ್ ಇಲ್ಲ ಅಂತ, ಇವಾಗ ನಿಮ್ಮ ಎಜುಕೇಶನ್ ಸರಿ ಇಲ್ಲ ಅಂತ, ಇಲ್ಲ ನೀವು ಎಜುಕೇಶನ್ ಅಲ್ಲಿ ಅಂಡ್ ಏನು ಅಂತ ಅಂದ್ರೆ, ಒಂದೆರಡು ಕಮೆಂಟ್ಸ್ನ ಓದ್ತೀನಿ. Hi, hello. When I stood in front us, ಇಲ್ಲಿ ಯಾರೋ ಒಬ್ರು ಇದನ್ನ ಹಾಕಿದ್ದಾರೆ, ನಾನು ಅದನ್ನ ಓದ್ತೀನಿ. ದೇವ್ರ ಮೂರ್ತಿ ಮುಂದೆ ನಿಂತು ಕಷ್ಟಗಳೇ ಬರದಂತೆ ಮಾಡು ದೇವ್ರೆ ಎಂದಾಗ ದೇವರು, ಯಾರೋ ಒಬ್ರು ಕನ್ನಡ ಅಭಿಮಾನಿ ಅಂತ ಒಬ್ರು ಕಮೆಂಟ್ ಹಾಕಿದ್ದಾರೆ. ದೇವರು ಮೂರ್ತಿ ಮುಂದೆ ನಿಂತು ಕಷ್ಟಗಳೇ ಬರದಂತೆ ಮಾಡು ದೇವರೇ ಎಂದಾಗ ದೇವರು ಮುಗುಳ್ ನಗುತ್ತಾ ಹೇಳುತ್ತೆ, ಏನಂದ್ರೆ ನಾನು ಉಳಿಪಟ್ಟು ತಿನ್ನದಿದ್ದರೆ ನೀನು ಬಂದು ನನಗೆ ಕೈ ಮುಗಿತಾ ಇರಲಿಲ್ಲ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಲ್ವಾ? ಎಸ್, ಲೈಫಲ್ಲಿ ಬ್ಯಾಡ್ ಎಕ್ಸ್ಪೀರಿಯನ್ಸಸ್ ಇರ್ಲೇಬೇಕು, ಬ್ಯಾಡ್ ಲೆಸನ್ಸ್ ಇರ್ಲೇಬೇಕು, ಮಿಸ್ಟೇಕ್ಸ್ ಮಾಡ್ಲೇಬೇಕು. ಅದ್ರಿಂದನೇ ನಾವು ಕಲಿಯೋದು, ಮುಂದೆ ಏನ್ ಮಾಡ್ತೀವಿ ಅನ್ನೋದನ್ನ ಕಲಿಯೋದು. ಅಂಡ್ ಏನು ಅಂತಂದ್ರೆ, ಒಬ್ರು ಮಿಸ್ಟೇಕ್ಸ್ ಮಾಡಿದ್ದಾರೆ ಅಂತ ಅವ್ರ ಮಿಸ್ಟೇಕ್ಸ್ ಇಟ್ಕೊಂಡೆ ಅವ್ರ ಲೈಫ್ ಬಗ್ಗೆ ಜಡ್ಜ್ ಮಾಡ್ಬೇಡಿ. ಯಾರೂನು ಮಿಸ್ಟೇಕ್ಸ್ ಮಾಡ್ಲೇಬೇಕು ಅಂತ ಮಾಡಲ್ಲ, ಎಲ್ಲ ಆಕಸ್ಮಿಕವಾಗಿ ಆಗ್ಬೋದು. ಯಾರ್ ಮಿಸ್ಟೇಕ್ಸ್ನು ಇಟ್ಕೊಂಡು ಅವ್ರ ಲೈಫಲ್ಲಿ ಆಟ ಆಡಕ್ ಹೋಗ್ಬೇಡಿ. ಯಾರ್ ಲೈಫ್ ಬಗ್ಗೆನೂ ಕುತ್ಕೊಂಡು ನೀವು ನೆಗೆಟಿವ್ ಆಗಿ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಥಿಂಕ್, ಒಬ್ರ ಬಗ್ಗೆ ನೀವು ನೆಗೆಟಿವ್ ಆಗಿ ಮಾತಾಡ್ಬೇಕಾದ್ರೆ, ಒಬ್ರು ಲೈಫ್ ಬಗ್ಗೆ ನೀವು ಜಡ್ಜ್ ಮಾಡ್ಬೇಕಾದ್ರೆ ಥಿಂಕ್, ನಿಮಿಗೂ ಲೈಫ್ ಇದೆ. Karma is definitely a boomerang. ಕರ್ಮ ಹೆಂಗೆ ಅಂತಂದ್ರೆ ಕರ್ಮ ಇವಾಗ ನೀವೊಬ್ರಿಗೆ ಅಂತ ಇದೀರಾ ಅಂತಂದ್ರೆ ಇನ್ನೊಬ್ರು ಹಿಂದೆ ಕುತ್ಕೊಂಡು ನಿಮ್ ಬಗ್ಗೆನೂ ಅಂತ ಇರ್ತಾರೆ ಅನ್ನೋದನ್ನ ಮರಿಬೇಡಿ. ಅಂಡ್ ಎಲ್ಲರಿಗೂ ಫೀಲಿಂಗ್ಸ್ ಇದೆ ಅನ್ನೋದನ್ನ ಮರಿಬೇಡಿ. ಫೀಲಿಂಗ್ಸ್ ಎಲ್ಲರ ಜೊತೆ ಆಟ ಆಡ್ಬೇಡಿ. ಕೆಲವೊಬ್ರು ತುಂಬಾ ಸೆನ್ಸಿಟಿವ್ ಇರ್ತಾರೆ. ಸಿ, ಎಲ್ಲರೂ ಸೆನ್ಸಿಟಿವ್ ಇದಾರೆ ಇಲ್ಲ ಅನ್ನೋದಕ್ಕಿನ್ನ ಯಾರಿಗೂನು ಈ ತರ ಪೇನ್ಸ್ ಹ್ಯಾಂಡಲ್ ಮಾಡಕ್ ಆಗಲ್ಲ. ಒಬ್ಬೊಬ್ರು ಜೋವಿಯಲ್ ಆಗಿ ತಗೋಬಹುದು, but deep inside their heart ಅವ್ರು ತುಂಬಾ ಸಫರ್ ಆಗ್ತಾನೆ ಇರ್ತಾರೆ. ಅಂಡ್ ಇಷ್ಟೇ ಗೈಸ್ ನಾನು ಹೇಳಕ್ ಇಷ್ಟಪಟ್ಟಿದ್ದು. ಯಾರಿಗೂನು ಜಡ್ಜ್ ಮಾಡಕ್ ಹೋಗ್ಬೇಡಿ, ಬ್ಯಾಡ್ ಆಗಂತೂ ಕಮೆಂಟ್ ಮಾಡಕ್ಕೆ ಹೋಗ್ಬೇಡಿ. ಖುಷಿಯಾಗಿರಿ ಲೈಫಲ್ಲಿ, ನಿಮ್ಮನ್ ನೀವ್ ಇಷ್ಟಪಡಿ. ಒಂದಲ್ಲ ಒಂದು ದಿನ ನಿಮಗ್ ಸಕ್ಸಸ್ ಅನ್ನೋದ್ ಬಂದೇ ಬರುತ್ತೆ. ಯಾರೇನ್ ಸಕ್ಸಸ್ ಇಲ್ದೇನೆ ಇರ್ಬೇಕು ಅಂತ ಹಣೆ ಬರ್ದಲ್ಲಿ ಯಾರು ಬರ್ಕೊಂಡ್ ಬಂದಿರಲ್ಲ. ಕಮೆಂಟ್ಸ್ ಓದ್ತೀನಿ. ನನ್ಗೆ ಒಂದೆರಡ್ ಕಮೆಂಟ್ಸ್ ಓದ್ತೀನಿ ಯಾವ್ದು ನನಗೆ ತುಂಬಾ ಇಷ್ಟ ಆಗಿದೆ ಅಂತ. ನೈಸ್ ಅಂತ ಹಿರೇಮಠ್ ಅಂತ ಕಮೆಂಟ್ ಹಾಕಿದ್ದಾರೆ. Thank you, thank you so much. And Sauju, okay, Raghavendra ಅನ್ನೋರು ಹಾಯ್ ಹೇಳಿದ್ದಾರೆ, ಹೆಲೋ. ಅಂಡ್ ಮೇಘ ಅನ್ನೋರು ಹಾಯ್ ಹೇಳಿದ್ದಾರೆ, ಹಾಯ್ ಮೇಘ ಅಕ್ಕ.
And hello Tejaswini ಅವರು ಹಾಯ್ ಅಂತ ಹಾಕಿದ್ದಾರೆ, ಹಾಯ್. ಇಂದು ಅವರು ಹಾಯ್ ಅಂತ ಹಾಕಿದ್ದಾರೆ. ಅಂಡ್ ಚಂದನ ಹಾಯ್ ಅಂತ ಹಾಕಿದ್ದಾರೆ, ಹೆಲೋ ಹೆಲೋ. ಅಂಡ್ ರಾಮ್ಜಿ ಅವರು ಹೇಳಿದ್ದಾರೆ ವಿ ಫೈಟ್ ಫಾರ್ it ಅಂತ. <laughs> ಯಾರೋ ಇಲ್ಲಿ ವಿ ಫೈಟ್ ಫಾರ್ it ಅಂತ ಹೇಳಿದ್ದಾರೆ. Yes, will definitely fight for it. Lekhana hi. ಇಲ್ಲಿ ಯಾರೋ ಕನ್ನಡ ಅಭಿಮಾನಿ ಅಂತ ಇವ್ರು ತುಂಬಾ ಕಮೆಂಟ್ ಹಾಕಿದ್ದಾರೆ. ಇವ್ರು ತುಂಬಾ ಸಖತ್ತಾಗಿ ಹೇಳಿದ್ದಾರೆ, ಒಳ್ಳೊಳ್ಳೆ ಕಮೆಂಟ್ ಹಾಕಿ. Thank you support ಮಾಡಿದ್ದಕ್ಕೆ. Our life is a dream to open our dreams. ಓ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. Thank you guys, thank you so much. ಇವ್ರ ವಿಡಿಯೋಗೆ ಬಂದು ನಾನ್ ಮಾತಾಡಿದಾಗ ನೀವ್ ನನಗೆ ಸಪೋರ್ಟ್ ಮಾಡಿದ್ದು ಚೆನ್ನಾಗಿದೆ. ಅಂಡ್ ಕಂಟೆಂಟ್ನ ಇನ್ನೊಂದ್ಸತಿ ಕುತ್ಕೊಂಡ್ ಕೇಳಿ, ಯಾರು ಡಿಮೋಟಿವೇಟ್ ಆಗ್ಬೇಡಿ, ನಿಮ್ಮನ್ನ ನೀವ್ ಇಷ್ಟಪಡಿ. ಏನೇ ಆಗ್ಲಿ ಲೈಫಲ್ಲಿ ಸಕ್ಸಸ್ ಅಂತೂ ಸಿಕ್ಕೇ ಸಿಗತ್ತೆ. ಎಫರ್ಟ್ಸ್ ಹಾಕಿ, ಹಾರ್ಡ್ ವರ್ಕ್ ಮಾಡಿ ಅಂಡ್ ನೀವು ಕನ್ಸಿಸ್ಟೆನ್ಸ್ನ ಮೇಂಟೈನ್ ಮಾಡಿ. ಅಂಡ್ ಇವಾಗ ಮಾಡೋ ಕೆಲ್ಸನ ನಾಳೆ ಮಾಡ್ತೀನಿ, ನಾಡ್ದು ಮಾಡ್ತೀನಿ ಅಂತ ಪೋಸ್ಟ್ಪೋನ್ ಮಾಡ್ಬೇಡಿ. ನಿಮ್ ಹಾರ್ಡ್ ವರ್ಕ್ ನಿಮ್ ಸಕ್ಸಸ್ನ ಡಿಸೈಡ್ ಮಾಡುತ್ತೆ. ಅಂಡ್ ಫೇಲ್ಯೂರ್ ಆಯ್ತು, ಫೇಲ್ಯೂರ್ ಬಂತು ಅಂತ ಕುತ್ಕೊಂಡು ಅಳ್ಬೇಡಿ. And don't forget to love yourself guys. Thank you. And ಯಾರೆಲ್ಲ ಒಳ್ಳೆ ಕಂಟೆಂಟ್ ಹಾಕ್ತಾರೆ ಈ ತರ, ಇವ್ರಿಗೆಲ್ಲ ಸಪೋರ್ಟ್ ಮಾಡಿ. And Soujanya YouTube channel, it is a best channel, ಒಂದೊಳ್ಳೆ ನ್ಯೂಸ್ ಚಾನಲ್ ಇದು. ಅಂಡ್ ಅವ್ರ ನ್ಯೂಸ್ ಚಾನಲ್ ವರ್ಕ್ ಮಾಡೋದ್ರಿಂದ ಅವ್ರು ತುಂಬಾ ಒಳ್ಳೊಳ್ಳೆ ಕಂಟೆಂಟ್ ನ ಶೇರ್ ಮಾಡಿದ್ದಾರೆ. ಒಂದ್ಸತಿ ಪೇಜ್ ನ ಹೋಗಿ ಚೆಕ್ಔಟ್ ಮಾಡಿ. ಅಂಡ್ ನಾನು ಜೆನ್ಯೂನ್ ಆಗಿ ಅವ್ರನ್ನ ತುಂಬಾ ಫಾಲೋ ಮಾಡ್ತೀನಿ, ಅವ್ರು ತುಂಬಾ ಇನ್ಸ್ಪಿರೇಷನ್. ಅಂಡ್ ನಾನು ಈ ತರ ಕುತ್ಕೊಂಡ್ ಮಾತಾಡ್ತೀನಿ ಅಂತಂದ್ರೆ ಇವನ್ ಅವ್ರು ಮಾತಾಡೋದ್ ನೋಡಿದ್ರೆ ನನಗೆ ಸಖತ್ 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 ಇನ್ಸ್ಪೈರಿಂಗ್ ಅನ್ಸುತ್ತೆ ಗೈಸ್. It's not ಇಲ್ಲ, ಏನೋ ಒಂದ್ ಕಮೆಂಟ್ ಓದ್ತೀನಿ. Not so sad to be cheated when you work for. And ನಾನು I tell you at last, don't forget to love yourself guys, don't forget to love yourself, and that's what I can say you. And ಯಾವತ್ತಿದ್ರೂ ನಗ್ನಗ್ತಾ ಇರಿ. ಖುಷಿ ಅನ್ನೋದು ಎಲ್ಲರಿಗೂ ಸಿಗಲ್ಲ ಅಂತಾರೆ. ಖುಷಿ ಅನ್ನೋದು ನಾವು ಕ್ರಿಯೇಟ್ ಮಾಡ್ಕೊಬೇಕು, ಅದ್ ನಮ್ಮ ಹಕ್ಕು. Happiness is always our choice. And ನಾನು ಇನ್ನೊಂದು ಹೇಳ್ತೀನಿ, ನಿಮ್ಮನ್ನ ನೀವು ಫಸ್ಟ್ ಪ್ರಿಯಾರಿಟಿಯಾಗಿ ಕನ್ಸಿಡರ್ ಮಾಡಿ. Be selfish in your own journey of this life. Thank you, thank you so much. I am signing off as Poojitha. Bye bye. And next ಇನ್ನೊಂದು ಒಳ್ಳೆ ಕಂಟೆಂಟ್ ಜೊತೆ ನಾನು ಬರ್ತೀನಿ. ಅಂಡ್ ಮೇ ಬಿ ಸೌಜನ್ಯ ಅವ್ರ ಜೊತೆ ಇನ್ನೂ ಚೆನ್ನಾಗಿರೋ ವಿಡಿಯೋ ಮಾಡಕ್ ಟ್ರೈ ಮಾಡ್ತೀನಿ guys. Bye bye. Until then Soujanya ಅವ್ರನ್ನ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. Bye bye. I love you all. Bye bye.